ಭೂಗೋಳಶಾಸ್ತ್ರ ನನಗೆ ಕಷ್ಟ, ಭೂಗೋಳಶಾಸ್ತ್ರದಲ್ಲಿ ನಾನು ಹೇಗಾದರೂ ಮಾಡಿ ಪಾಸ್ ಆಗಬೇಕು, ಸೆಕೆಂಡ್ ಪಿ ಯು ಸಿ ಜಾಗ್ರಫಿಯಲ್ಲಿ ನಾನು ಸ್ಕೋರ್ ಮಾಡಬೇಕು. ಹಾಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನೀವು ಟಾಪರ್ ಆಗಲಿಕ್ಕೆ ನಿಮ್ಮನ್ನು ಯಾರೂ ತಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದು ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಬ್ಲೂ ಪ್ರಿಂಟ್ ಪ್ರಕಾರ ಸೆಕೆಂಡ್ ಪಿ ಯು ಸಿ ಭೂಗೋಳಶಾಸ್ತ್ರದ ಬ್ಲೂ ಪ್ರಿಂಟ್ ಪ್ರಕಾರ ಕೇವಲ ನಾಲ್ಕು ಚಾಪ್ಟರ್ನ ನೆನಪಲ್ಲಿಟ್ಕೊಳ್ಳಿ, ಕೇವಲ ನಾಲ್ಕೇ ನಾಲ್ಕು ಅಧ್ಯಾಯವನ್ನು ಓದಿ ಯಾವ ರೀತಿ ಎಂಬತ್ತು ಅಂಕಗಳನ್ನು ಗಳಿಸೋದು ಅಂತ ಸುಲಭವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ಥರದ ನಿಮಗೆ notes, P D F notes ಸಿಗುತ್ತೆ ಅಂತ ಹೇಳ್ತಾ, ಇಲ್ಲಿ ಕೆಲವೊಬ್ಬರು ನನಗೆ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ, ಸರ್ ನೀವು ಹೇಳೋ ಪ್ರಕಾರ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತಾ? ಹೌದು, ನೂರಕ್ಕೆ ನೂರು ಪರ್ಸೆಂಟ್ ಬರಲೇಬೇಕು ಭೂಗೋಳಶಾಸ್ತ್ರ, ಯಾಕಂತಂದರೆ ಬೇರೆ ಆಪ್ಷನ್ನೇ ಇಲ್ಲ ಅಲ್ಲಿ. ಯಾಕಂದ್ರೆ ನಾನು ಮುಂದೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ನೀವು ವಿಡಿಯೋನ ಕೊನೆ ತನಕ ನೋಡಿದರೆ ನಿಮಗೆ ಅರ್ಥ ಆಗ್ತಕ್ಕಂಥದ್ದು. ಹಾಗಿದ್ರೆ ನಡೀರಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ದ್ವಿತೀಯ ಪಿ ಯು ಸಿ ಭೂಗೋಳಶಾಸ್ತ್ರದ ನೀಲನಕ್ಷೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಲ್ಲಿದೆ. ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನೀವು ಬರಿತಾ ಇದ್ದೀರಾ, ಎಂಬತ್ತು ಅಂಕಕ್ಕೆ ನೀವು ಪ್ರಶ್ನೆ ಪತ್ರಿಕೆಯನ್ನು ಫೇಸ್ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಇಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾವು ಮೊಟ್ಟ ಮೊದಲನೇದಾಗಿ ನೋಡಬೇಕಾಗುತ್ತೆ. ಏನಪ್ಪಾ ಅಂತಂದ್ರೆ ಭೂಗೋಳಶಾಸ್ತ್ರದಲ್ಲಿ ಒಟ್ಟು ಹದಿಮೂರು ಅಧ್ಯಾಯಗಳಿರ್ತಕ್ಕಂಥದ್ದು, ನಾವು ಒಟ್ಟು ಎಂಬತ್ತು ಅಂಕಕ್ಕೆ ಉತ್ತರಿಸಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ ಹದಿಮೂರು ಅಧ್ಯಾಯಗಳನ್ನು ಓದುವಂಥ ಅವಶ್ಯಕತೆ ಇದೆಯಾ? ಇಲ್ಲ. ಕೇವಲ ನಾಲ್ಕು ಅಧ್ಯಾಯವನ್ನು ಓದಿ ಎಂಬತ್ತು ಅಂಕವನ್ನು ಗಳಿಸಬಹುದು. Is it possible? Yes, is it. ಹಾಗಿದ್ರೆ M C Q question one to five ಅಂತಂದರೆ ಇಲ್ಲಿ ಸ್ವಲ್ಪ ಕ್ವೆಶನ್ ಪೇಪರ್ ಪ್ಯಾಟರ್ನ್ ಅನ್ನು ನೋಡ್ಕೊಂಬೇಡ. ಇಲ್ಲಿ ಎಮ್ ಸಿ ಕ್ಯೂ ಪ್ರಶ್ನೆ ಐದು ಬರ್ತಾ ಇದೆ, ಒಂದು ಅಂಕದ್ದು. ಅದೇ ರೀತಿಯಾಗಿ match the follow sorry fill in the blanks ಬರ್ತಾ ಇದೆ, ಮ್ಯಾಚ್ the followings. ಅದೇ ರೀತಿಯಾಗಿ ಒನ್ ಮಾರ್ಕ್ಸ್ ಕ್ವೆಶನ್ ಐದು ಬರ್ತಾ ಇದೆ. ಎರಡು ಅಂಕದ ಪ್ರಶ್ನೆ ಇಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಬೇಕು. ಎರಡು ಅಂಕದ ಪ್ರಶ್ನೆ ಎರಡು ಎರಡು ಗುಂಡ್ಲೆ ಐದು ಹತ್ತು. ಇಲ್ಲಿ ಮೂರು ಕ್ವೆಶನ್ ಅನ್ನು ಬರೀತಾರೆ, ಇಲ್ಲಿ ಮೂರು ಕ್ವೆಶನ್ ಅನ್ನು ಕೊಡ್ತಾರೆ. ನೀವು ಬೇಕಂತಂದ್ರೆ ಜಸ್ಟ್ ಐದು ಕ್ವೆಶನ್ಗೆ ಉತ್ತರವನ್ನು ಕೊಡ್ಬೋದು, it's enough. ಎರಡು ಅಂಕದ ಪ್ರಶ್ನೆಯನ್ನ ಐದು ಕೇಳ್ ಎಂಟು ಕೇಳ್ತಾರೆ, ನೀವು ಐದು ಬರಿಬೇಕು ಅಷ್ಟೇ, ಸಿಂಪಲ್ ಆಗಿ. ಇನ್ನು ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಐದು ಇಂಟು ಏಳು, ಐದು ಏಳು ಮೂವತ್ತೈದು ಅಂತಂದ್ರೆ ಐದು ಅಂಕದ ಏಳು ಪ್ರಶ್ನೆಗಳನ್ನ ಬರಿಬೇಕು. ಇಲ್ಲಿ ಐದು ಕ್ವೆಶನ್ ಅನ್ನ ಎಕ್ಸ್ಟ್ರಾ ಕೊಡ್ತಾರೆ, ಒಟ್ಟಾರೆ ನಿಮಗೆ ಹದಿಮೂರು ಕ್ವೆಶನ್ ಅನ್ನ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಐದು ಅಂಕದ ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವೆಶನ್ ಅನ್ನ ಕೊಡ್ತಾರೆ, ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. ಇಲ್ಲಿ ಒಂದು ಎಕ್ಸ್ಟ್ರಾ ಕೊಡ್ತಾರೆ, ಇಲ್ಲೊಂದು ಎಕ್ಸ್ಟ್ರಾ ಕೊಡ್ತಾರೆ, that's enough. ನಾವು ಹಾಗಿದ್ರೆ ಎಷ್ಟು ಕ್ವೆಶನ್ಗೆ ಉತ್ತರ ಕೊಡಬೇಕು, ಯಾವ ರೀತಿ ನಾವು ಸಿಂಪಲ್ ಆಗಿ ಬರಿಬೇಕು ಅನ್ನೋದನ್ನ ಬ್ಲೂ ಪ್ರಿಂಟಲ್ಲಿ ನಾನು ಈಗ ತೋರಿಸ್ತಾ ಇದ್ದೇನೆ. ನೀವು ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ ಹೋಗಿ ಜಾಯ್ನ್ ಆಗಿ, ಎಲ್ಲ ಥರದ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ. ಈಗ second P U C geography two thousand twenty four ಎಷ್ಟು ಚಾಪ್ಟರ್ ಇದ್ದಾವೆ ಇಲ್ಲಿ ಟೋಟಲ್ ಆಗಿ? ಟೋಟಲ್ ಆಗಿ ಎಷ್ಟು ಚಾಪ್ಟರ್ ಇದೆ ನೋಡ್ಬೇಕು, ನೀವೇ ಹೇಳ್ಬೇಕು ನನಗೆ. ನೋಡಿ, ಚಾಪ್ಟರ್ಸ್ ಒಟ್ಟಾರೆಯಾಗಿ ಹದಿಮೂರು ಚಾಪ್ಟರ್ಗಳಿವೆ. ಎಷ್ಟು ಚಾಪ್ಟರ್ ಇದೆ? ಹದಿಮೂರು ಚಾಪ್ಟರ್ಗಳಿವೆ. ಇಲ್ಲಿ ನಾನು ಇದನ್ನು ಹಾಕಿದೆ ನೋಡಿ, one marks, two marks, five marks, ten marks, ಇದಿಷ್ಟು ಆಯಿತು. ಈಗ ನಾನು ಸಿಂಪಲ್ ಆಗಿ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾ ಇದ್ದೇನೆ. ಇಲ್ಲಿ ಒಂದನೇ ಚಾಪ್ಟ್ರಲ್ಲಿ ಐದು ಅಂಕ, ಎರಡನೇ ಚಾಪ್ಟ್ರಲ್ಲಿ ಒಂಬತ್ತು ಅಂಕ, ಮೂರನೇ ಚಾಪ್ಟ್ರಲ್ಲಿ ಐದು ಅಂಕ, ನಾಲ್ಕನೇ ಚಾಪ್ಟ್ರಲ್ಲಿ ಆರು ಅಂಕ, ಐದನೇ ಚಾಪ್ಟ್ರಲ್ಲಿ ಮೂರು, ಆರಲ್ಲಿ ಇವೆಲ್ಲವನ್ನ ನೋಡ್ಕೊಂಬಿಡಿ. ಹೈಯೆಸ್ಟ್ ವೇಟೇಜ್ ಇರುವಂತಹ ಚಾಪ್ಟರ್ ಯಾವುದಪ್ಪ ಅಂತಂದ್ರೆ ಅದು ಹದಿಮೂರನೇ ಅಧ್ಯಾಯ, ಹದಿಮೂರನೇ ಚಾಪ್ಟರ್. ಇದೆಲ್ಲ ಆಯಿತು. ಈಗ ನಾವು ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಬರೀಬೇಕು, ಐದು ಅಂಕದ ಏಳು ಪ್ರಶ್ನೆಯನ್ನು ಬರೀಬೇಕು. ಹಾಗಿದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ simple as simple as that. ಇಲ್ಲಿ ನೋಡಿ, ಸಿಂಪಲ್ ಆಗಿ ತಿಳ್ಕೊಂಬಿಡಿ. ಒಂದನೇ ಅಧ್ಯಾಯವನ್ನು ತಗೊಂಡ್ಬಿಡಿ. ಒಂದನೇ ಅಧ್ಯಾಯವನ್ನು ಐದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಸಿಂಪಲ್ ಆಗಿ ಓದ್ ಮುಗಿಸ್ಬಿಡ್ಬೇಕು. ಆರನೇ ಅಧ್ಯಾಯ ಮತ್ತು ಎಂಟನೇ ಅಧ್ಯಾಯ ಎಷ್ಟು ಸಿಕ್ತು ನಮಗೆ? ಓದ್ಬೇಕಾಗಿರೋದು ಎಷ್ಟು ನಾವು? ಏಳೇ ಏಳು. ಇಲ್ಲೆಷ್ಟು? ಎರಡು, ನಾಲ್ಕು, ಐದು, ಇನ್ನೆರಡು ಯಾವುದಪ್ಪ ಅಂತಂದ್ರೆ ಹದಿಮೂರನೇ ಅಧ್ಯಾಯ. ಎಷ್ಟಾಯ್ತು? ಏಳು ಪ್ರಶ್ನೆಗಳಾಯ್ತು. ಇನ್ನೊಂದು ಏನಂತಂದ್ರೆ ಯಾವುದಾದ್ರೂ ಒಂದು ಚಾಪ್ಟರ್ನ ಎಕ್ಸ್ಟ್ರಾ ಓದ್ಕೊಂಡಿಟ್ಕೋರಿ. ನಾನು ಹೇಳೋದಿಷ್ಟೇ, ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಚಾಪ್ಟರನ್ನ ಎಕ್ಸ್ಟ್ರಾ ಕ್ವಶನ್ ಅಟೆಂಪ್ಟ್ ಮಾಡಲಿಕ್ಕೆ ನೀವು ಬರೀಬೇಕಂತಂದ್ರೆ ಒಂದು ಕ್ವೆಶನ್ ಒಂದು ಕ್ವೆಶನ್ ಜಾಸ್ತಿ ಬರೀರಿ, ಏನು ತಪ್ಪಿಲ್ಲ. ಒಂದು ಚಾಪ್ಟರ್ ಯಾವುದಾದ್ರೂ ಜಾಸ್ತಿ ಓದ್ಕೊಳ್ಳಿ. ನಿಮ್ಗೆ ಯಾವ ಇಷ್ಟೊಂದು ಚಾಪ್ಟರ್ ಇದೆ, ಯಾವುದಾದ್ರೂ ಈಸಿ ಅನ್ಸೋದನ್ನ ಓದ್ಕೊಳ್ಳಿ. ಇಲ್ಲಿ ನೋಡಿ, ಎರಡು ಸಿಕ್ತು ನಮಗೆ, ಎರಡು, ನಾಲ್ಕು, ಆರು, ಏಳು. ಎರಡನೇದೊಂದು ಯಾವುದಾದ್ರೂ ಓದ್ಕೊಳ್ಳಿ, ಒಂದೇ ಎಕ್ಸ್ಟ್ರಾ ಇರಲಿ. ಇನ್ನು ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಬರೀಬೇಕು. ಹದಿಮೂರನೇ ಅಧ್ಯಾಯವನ್ನು ಓದ್ತಾ ಇದ್ದೇವೆ. ಒಂದು ಅಧ್ಯಾಯದಲ್ಲಿ ಐದು ಅಂಕದ ಎರಡು ಬರ್ತಾ ಇದೆ, ಒಂದು ಹತ್ತು ಅಂಕದ ಬರ್ತಾ ಇದೆ, ಮುಗಿದೋಯ್ತು. That's in. ಭೂಗೋಳಶಾಸ್ತ್ರದಲ್ಲಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಯನ್ನ ಕೇವಲ ನಾವು ಬರಿಬೇಕಾಗಿರೋದು ಎರಡು ಇಂಟು ಐದು ಎಷ್ಟು ಬರಿಬೇಕು? ಕೇವಲ ಐದೇ ಐದು ಪ್ರಶ್ನೆಯನ್ನು ಬರೀಲಿಕ್ಕಿದೆ. ಹಾಗಿದ್ರೆ ಎರಡನೇ ಅಧ್ಯಾಯವನ್ನು ಒಂದು ಓದೋಣ, ಎರಡನೇ ಅಧ್ಯಾಯವನ್ನು ಓದೋಣ. ಅದೇ ರೀತಿಯಾಗಿ ಒಂಬತ್ತು ಮತ್ತು ಹತ್ತನೇ ಅಧ್ಯಾಯವನ್ನು ಓದ್ಬಿಡೋಣ. ಎರಡು ಮಾರ್ಕ್ಸಿನ ಕ್ವೆಶನ್ಗೆ ಸಿಂಪಲ್ ಆಗಿ ಹೇಳೋದಿದ್ರೆ ಎರಡು ಮಾರ್ಕ್ಸಿನ ಪ್ರಶ್ನೆಗೆ ಕೇವಲ ಮೂರೇ ಮೂರು ಅಧ್ಯಾಯವನ್ನು ಓದೋದು. ಹದಿಮೂರು ಚಾಪ್ಟರ್ಗಳನ್ನ ಓದುವಂತಹ ಅವಶ್ಯಕತೆ ಇಲ್ಲ. ಏನ್ ಮಾಡಬೇಕು? Simple, as simple as that. ಹತ್ತನೇ ಅಧ್ಯಾಯ ಓದಿ, ಒಂಬತ್ತನೇ ಅಧ್ಯಾಯ ಓದಿ, ಎರಡನೇ ಅಧ್ಯಾಯ ಓದಿ. ಬೇಕಂದ್ರೆ ನಿಮಗೇನಾದ್ರೂ ಬೇಕಾದ್ರೆ ಒಂದು ಎಕ್ಸ್ಟ್ರಾವನ್ನ ಬರಿಬೇಕಾದ್ರೆ ಆಸ್ ಸಿಂಪಲ್ ಆಸ್ that ಯಾವುದಾದ್ರೂ ಮೂರು ನಾಲ್ಕು ಇಲ್ಲಿ ಕೊಡ್ತಾ ಇದ್ದೇನೆ. ಆರನೇ ಚಾಪ್ಟರ್ ಆದರೂ ಓದಿ, ಮೂರನೇ ಚಾಪ್ಟರ್ ಆದರೂ ಓದಿ, ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಚಾಪ್ಟರ್ ಓದ್ಕೊಳ್ಳಿ. ಇಲ್ಲಿ ಆಯ್ತು ನಮಗೆ, ಇಲ್ಲಿ ಎಲ್ಲವೂ ಸಿಗ್ತಾ ಇದೆ. ಎರಡು, ನಾಲ್ಕು, ಆರು, ಏಳು ಕ್ವಶನ್ ಇಲ್ಲಿ ಸಿಕ್ತು. ಒಂದು ಎಕ್ಸ್ಟ್ರಾ ಬರಿತಾ ಇದ್ದೀರಾ, ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರಶ್ನೆ ಅಲ್ಲಿ ಕವರ್ ಆಗಿಬಿಡುತ್ತೆ. ಎಂಟು ಐದು ಅಂಕದ ಪ್ರಶ್ನೆಯನ್ನು ಓದಿದ್ರ, ಹತ್ತು ಒಂದು ಅಂಕದ ಪ್ರಶ್ನೆಯನ್ನು ಓದಿದ್ರ, ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಓದ್ತಾ ಇದ್ದೀರಾ ಹದಿಮೂರನೇ ಒಂದು ಅಧ್ಯಾಯದಲ್ಲಿ. ಸಿಂಪಲ್ ಆಗಿ ಇದೆಲ್ಲ ಸಿಂಪಲ್ ಆಗಿರ್ತಕ್ಕಂಥದ್ದು. ಈ ಬ್ಲೂ ಪ್ರಿಂಟ್ ಬೇಕಂತಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತಾ ಇದ್ದೇನೆ, ಹೋಗಿ ನೋಡಿ. ಇಲ್ಲಿ ಥೆರಾಟಿಕಲಿ ಏನಪ್ಪಾ ಅಂತಂದ್ರೆ ಒಂದ್ ಮಾರ್ಕ್ಸಿನ ಪ್ರಶ್ನೆಗೆ ಒಂದರಿಂದ ಹದಿಮೂರನೇ ಅಧ್ಯಾಯವನ್ನು ಓದಿ, ಒಂದರಿಂದ ಹದಿಮೂರು ಎಲ್ಲ ಅಧ್ಯಾಯವನ್ನು ಓದಲೇಬೇಕು. ಎರಡು ಮಾರ್ಕ್ಸಿನ ಕ್ವಶನ್ ಕ್ವಶನ್ಸ್ಗೆ ಕೇವಲ ಎರಡನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯ, ಹತ್ತನೇ ಅಧ್ಯಾಯ ಸಿಂಪಲ್ ಆಗಿ. ಐದು ಮಾರ್ಕ್ಸಿನ ಕ್ವಶನ್ಗೆ ಒಂದು, ಆರು, ಎಂಟು, ಹದಿಮೂರು, ಒಂದನೇ ಚಾಪ್ಟರ್, ಆರನೇ ಚಾಪ್ಟರ್, ಎಂಟನೇ ಚಾಪ್ಟರ್, ಹದಿಮೂರನೇ ಚಾಪ್ಟರ್. ಹತ್ತು ಅಂಕದ ಪ್ರಶ್ನೆಗೆ ಕೇವಲ ಹದಿಮೂರನೇ ಚಾಪ್ಟರ್. ಇದಿಷ್ಟು ಬ್ಲೂ ಪ್ರಿಂಟ್, ಇದಿಷ್ಟು ಜಾಗ್ರಫಿ ಬ್ಲೂ ಪ್ರಿಂಟ್. ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬ್ಲೂ ಪ್ರಿಂಟ್ ಬರುತ್ತಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕು. ನೀವು don't worry, hundred percent ಇದ್ರ ಪ್ರಕಾರ ನೀವು ಓದಿದರೆ ಬ್ಲೂ ಪ್ರಿಂಟ್ ಪ್ರಕಾರ ಬಂದೇ ಬರುತ್ತೆ ಅಂತ ನಾನು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೇನೆ. ಇದಿಷ್ಟು blue print, geography blue print. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.